ದುಡಿಯುವ ಕೈಗಳಿಗೆ ಕೆಲಸ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ದುಡಿಯುವ ಕೆಲಸಗಳಿಗೆ ಕೆಲಸವನ್ನು ನೀಡಿದೆ. ಮಳೆ ಇಲ್ಲದೆ ಸತತ ಬರಗಾಲದಿಂದ ದುಡಿಯುವ ಕೈಗಳಿಗೆ ಕೆಲಸ ಇಲ್ಲದೆ ಕಂಗೆಟ್ಟಿದ್ದ ಜನತೆಗೆ ರಾಷ್ಟ್ರೀಯ ಮಹತ್ವದ ನರೇಗಾ ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗುಂಡಪ್ಪನವರು ದುಡಿಯುವ ಕೈಗಳಿಗೆ ಕೆಲಸ ನೀಡಿ ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಯ ಜನತೆ ಗುಳೆ ಹೋಗುವುದನ್ನು ತಪ್ಪಿಸಿದ್ದಾರೆ. ಇದರಿಂದ ಸಂಕಷ್ಟದಲ್ಲಿ ಸಿಲುಕಿದ ಜನತೆಯಲ್ಲಿ ಆತ್ಮವಿಶ್ವಾಸ ಮೂಡಿದೆ. ಅಲ್ಲದೆ ನರೇಗಾ ಜಾಬ್ ಕಾರ್ಡ್ ಹೊಂದಿರುವವರು ತಕ್ಷಣ ಬಂದು ಕೆಲಸದಲ್ಲಿ ತೊಡಗಿಸಿಕೊಳ್ಳಬೇಕು, ಅಲ್ಲದೆ ಸರ್ಕಾರ ನೀಡಿದ ಕೆಲಸಕ್ಕೆ ಪ್ರಾಮಾಣಿಕತೆಯನ್ನು ತೋರಬೇಕು ಅಂತ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ನರೇಗಾ ಯೋಜನೆ ಅಭಿಯಂತರರಾದ ಟಿ ಸೌಮ್ಯ ಹಾಗೂ ಪಂಚಾಯಿತಿಯ ಸಿಬ್ಬಂದಿಗಳು, ನರೇಗಾ ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.
ಮತ್ತೆ ಏನ್ ಮಾಡ್ಬೇಕು?
ಮಣ್ಣು ಸ್ವಲ್ಪ ನೀಟಾಗಿ ಹಿಂದಕ್ಕೆ ಹಾಕ್ರಿ, ಒಂದೇ ಕಡೆಗೆ ಹಾಕ್ಬೇಕು. ಚೆಕ್ ಡ್ಯಾಮ್ ಒಳಗೆ ಹಾಕ್ಬೇಡ್ರಿ, ಹೊರಗೆ ಹಾಕ್ರಿ.